ಕರ್ನಾಟಕದ ಮಹಾಜನತೆಗೆ ಎಸ್ ಎ ಜಾನ್ ಮಾಡುವಂಥ ನಮಸ್ಕಾರಗಳು. ಎಲ್ಲ ಚೆನ್ನಾಗಿದ್ದೀರಾ? ನಾನೊಬ್ಬ ಇಂಗ್ಲೀಷ್ ಟ್ರೈನರ್. ನೈನ್ಟೀನ್ ನೈಂಟಿನಲ್ಲಿ ಸ್ಟಾರ್ಟ್ ಮಾಡಿದ್ದು, ಅದರಿಂದ ಅದನ್ನು ಸಿನ್ಸ್ ನೈನ್ಟೀನ್ ನೈಂಟಿ ಅಂತ ಕರೀತಾ ಇದ್ದೀನಿ. ಇವತ್ತಿಗೆ ಮೂವತ್ತ್ಮೂರು ವರ್ಷಗಳ ಸುದೀರ್ಘ ಅನುಭವ. ತಾವೆಲ್ಲರೂ ಕೂಡ ಇಂಗ್ಲೀಷ್ನಲ್ಲಿ ಸುಸ ಸರಳವಾಗಿ ಸು ಸುಸಜ್ಜಿತವಾದ ರೀತಿಯಲ್ಲಿ ಇಂಗ್ಲೀಷ್ ಮಾತನಾಡಬೇಕು, ನಿಮಗೆ ಒಳ್ಳೆ ಕೆಲಸ ಸಿಗಬೇಕು, ಆ ಕೆಲಸದಲ್ಲಿ ನಿಪುಣರಾಗಿರಬೇಕು, ಆಮೇಲೆ ನೀವು ಯಾರ ಹತ್ರನೂ ತಲೆ ತಗ್ಗಿಸ್ಬಾರ್ದು. ಈ ಒಂದು ಕಾನ್ಸೆಪ್ಟಲ್ಲಿ ನಾನು ಇಂಗ್ಲೀಷ್ ಹೇಳ್ಕೊಡ್ತಾ ಇದ್ದೇನೆ. ಕರ್ನಾಟಕದಲ್ಲಿ ಇದಕ್ಕಿಂತಲೂ ಕಡಿಮೆ ಬೆಲೆಯಲ್ಲಿ ನಿಮ್ಗೆ ಯಾರೂ ಕೂಡ ಪಾಠ ಮಾಡಿರಬಾರ್ದು. ಅತ್ಯುತ್ತಮವಾಗಿರುವಂಥ ಸರಳ ವಿಧಾನದಲ್ಲಿ ಪಾಠ ಮಾಡಲಿಕ್ಕೆ ನಾನು ಸಿದ್ಧ ಇದ್ದೇನೆ. Only thing is you have to come and sit with me. ನಮ್ಮ ಕ್ಲಾಸಿಗೆ ಬರಲಿಕ್ಕಾದರೆ ಬನ್ನಿರಿ, ಇಲ್ಲಾಂದರೆ ಆನ್ಲೈನ್ ಕರ್ನಾಟಕದ ಯಾವುದೇ ಮೂಲೆಯಲ್ಲಿದ್ದರೂ ಕೂಡ ನಾನು ನಿಮಗೆ ಪಾಠ ಮಾಡಲಿಕ್ಕೆ ಸಿದ್ಧವಾಗಿದ್ದೇನೆ. ನಿಮ್ಮೆಲ್ಲ ಡೌಟ್ಸನ್ನು ಕ್ಲಿಯರ್ ಮಾಡ್ತೀನಿ. ಇಂಗ್ಲೀಷ್ ಅನ್ನೋದು ಬಹಳ ಸುಲಭವಾಗಿರುವಂಥ ಒಂದು ಸಂಗತಿ. ಬನ್ನಿ ಟ್ರೈ ಮಾಡೋಣ. Eight one two three seven eight four two six five.